ಈ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ವೆಂಕಟಲಕ್ಷ್ಮಮ್ಮನವರೇ ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀನಿವಾಸರವರವರೇ, ಮತ್ತೆ ಇಲ್ಲಿ ಎಲ್ಲಾ ಸಂಘಟಕರು ನಮ್ಮ ಸಂಘಸಂದ್ರ ವಿಜಯ್ ಕುಮಾರ್ ಇಂದ ಹಿಡಿದು ಕೀಲಹಳ್ಳಿ ಸತೀಶ್, ಮೆಕ್ಯಾನಿಕ್ ಶ್ರೀನಿವಾಸು, ಗುಜ್ಮರಹಳ್ಳಿ ಜಗ್, ಎಲ್ಲಾ ಸಂಘಟನೆಯ ಎಲ್ಲಾ ಮುಖಂಡರುಗಳೇ ಮತ್ತು ಇಲ್ಲಿ ಗ್ರಾಮಸ್ಥರೇ, NRLM ಸಂಘದವರೇ ಮತ್ತು ಮಾಧ್ಯಮದವರೇ, ಇವತ್ತಿನ ದಿನ ಸಂವಿಧಾನದ ರಚನೆಯಾಗಿ 75 ವರ್ಷಗಳ ತುಂಬಿರೋದ್ರಿಂದ 75 ವರ್ಷಗಳ ನೆನಪಿಗಾಗಿ ಸಂವಿಧಾನದ ಅರಿವನ್ನು ಮೂಡಿಸೋದಕ್ಕೆ ಇಡೀ ರಾಜ್ಯದಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆದ್ರೆ ಜನರಿಗೆ ಇದರ ಮಾಹಿತಿ ಏನಾಗಿದೆ ಅಂದ್ರೆ, ಸಂವಿಧಾನ ಏನಕ್ಕೆ ರಚನೆ ಮಾಡಿದ್ರು, ಸಂವಿಧಾನದಿಂದ ನಮ್ಗೆ ಏನ್ ಅನುಕೂಲ, ಸಂವಿಧಾನದಿಂದ ನಾವ್ ಏನ್ ಪಡಿತಾ ಇದೀವಿ, ಪಡ್ಕೊಂಡಿದ್ದೀವಿ ಅನ್ನೋದು ಅರಿವೇ ಇಲ್ಲ. ಅದನ್ನ ಜನರು ಫಸ್ಟ್ ಮನವರಿಕೆ ಮಾಡ್ಕೋಬೇಕು. ಈಗಾಗಲೇ ಸಮಯಾವಕಾಶ ಅಭಾವ ಇರೋದ್ರಿಂದ ತುಂಬಾ ಚುಟ್ಕಾಗಿ ಎರಡು ಮಾತು ಹೇಳ್ತೀನಿ. ಸ್ವತಂತ್ರ ಪೂರ್ವದಲ್ಲಿ ಜನಕ್ಕೆ ತಿನ್ನೋಕೆ ಇಲ್ಲ, ಬಟ್ಟೆಗಿಲ್ಲ, ತುಂಬಾ ನಮ್ಮ ದೇಶ ತುಂಬಾ ಅಧೋಗತಿ ಪರಿಸ್ಥಿತಿಯಲ್ಲಿತ್ತು. 1946ರಲ್ಲಿ ಸಂವಿಧಾನ ಕರಡು ಸಮಿತಿ ರಚನೆ ಮಾಡಿದ್ರು. ಆಮೇಲೆ 47 ಆಗಸ್ಟ್ 29ರಂದು ಎರಡನೇ ಬಾರಿ ಮಾಡಿದಾಗ ಅಂಬೇಡ್ಕರ್ ಅವರನ್ನ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಅದನ್ನ ಕರಡು ಸಮಿತಿ ರಚನೆ ಆದ್ಮೇಲೆ 7 ಜನ ಸದಸ್ಯರನ್ನು ಮಾಡಿ ಆ 7 ಜನವನ್ನು ಸಂವಿಧಾನ ರಚನೆ ಮಾಡೋದಕ್ಕೆ ಅಂಬೇಡ್ಕರ್ ಅಧ್ಯಕ್ಷರು ಮಾಡೋರು ವಹಿಸಿದ ಮೇಲೆ ಇಡೀ ಪ್ರಪಂಚದ ಒಂದು ಅಸ್ತಿತ್ವ, ಪ್ರಪಂಚದಲ್ಲಿ ಜನರ ಸ್ಥಿತಿಗತಿಗಳು, ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದಾಗ ಹೊಸದರಲ್ಲಿ ಜನರ ಜೀವನ ಪರಿಸ್ಥಿತಿ ಏನಿತ್ತು, ಇನ್ನೆಲ್ಲಿ ಸಮಾನವಾಗಿ ನೆಮ್ಮದಿಯಿಂದ ಜನ ಜೀವನ ಮಾಡೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ಕಾನೂನನ್ನ ಅಳವಡಿಕೆ ಮಾಡ್ತಂದ್ರೆ ಜನರು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ತುಂಬಾ ಶ್ರಮ ಪಟ್ಟವರು ಸ್ವತಂತ್ರ ಇದು ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾದ್ಮೇಲೆ 2 ವರ್ಷಗಳ ಕಾಲ ಅದರ ಸಂವಿಧಾನದಲ್ಲೇ ದೇಶದ ಸ್ಥಿತಿಗತಿಗಳನ್ನ ಓದೋದ್ರಲ್ಲೇ ಎಲ್ಲ ಜೀವನವನ್ನು ಮುಡುಪಾಗಿಟ್ಟು ಅವರು ರಚನೆ ಮಾಡೋದಕ್ಕೆ ಮುಂದಾಗದ ಅವ್ರ ಮುಂದಾಳತ್ವದಲ್ಲಿ ಮಾಡ್ತಾರೆ. ತದನಂತರ 1949ರಲ್ಲಿ ನವೆಂಬರ್ 29, ನವೆಂಬರ್ 26ರಂದು ಕರಡು ಸಮಿತಿಯನ್ನ ಅಂಗೀಕಾರ ಮಾಡಿ 1950ರಲ್ಲಿ ಜನವರಿ 26ರಂದು ರಚನೆ ಮಾಡಿ ಅದನ್ನ ದೇಶವ್ಯಾಪ್ತಿ ಅದನ್ನ ಚಾಲನೆ ನೀಡ್ಬಿಟ್ಟು ಸಂವಿಧಾನದ ಅರಿವು ಮತ್ತು ಸಮಾನತೆಯನ್ನ ಜನರಿಗೆ ತಿಳಿಪಡಿಸ್ತಾರೆ. ಆ ಸಮಾನತೆಯಿಂದಾನೇ ನೀವೆಲ್ಲರೂ ಚೇರಲ್ಲಿ ಕೂತ್ಕೊಂಡಿರೋದು, ನಾವಿಲ್ಲಿ ಕೂತ್ಕೊಂಡಿರೋದು, ನಮ್ಗೆ ಸ್ಥಾನಗಳು ಕಲ್ಪಿಸಿರೋದು. ಜನರು ಮೊದಲಿಗೆ ಇದನ್ನು ತಿಳಿಬೇಕು. ಸಂವಿಧಾನ ಅನ್ನೋ ಗ್ರಂಥ ನಮ್ಮೆಲ್ಲರ ಏಳಿಗೆಗೆ ಏನು ಮಂತ್ರ ಅಂದ್ರೆ ಸಂವಿಧಾನದ ಗ್ರಂಥ ಒಂದೇ ನಮ್ಮ ದೇಶದ ಏಳಿಗೆ ಮಂತ್ರ. ಅದನ್ನ ಎಲ್ಲಾರು ತಿಳ್ಕೋಬೇಕು. ಮಾತಾಡೋದಕ್ಕೆ ಒಂದ್ ಅವರ್ ಬೇಕಾದ್ರೆ ಸಂವಿಧಾನದ ಬಗ್ಗೆ ನಾನು ಮಾತಾಡೋದಕ್ಕೆ ನಾನು ರೆಡಿ, ನಾನು ಕರೆದ್ರೆ ಎಲ್ಲಾದ್ರೂ ಸಮಯಾವಕಾಶ, ಸಮಯದ ಅಭಾವ ಕಡಿಮೆ ಇರೋದ್ರಿಂದ ಚುಟುಕಾಗಿ ಹೇಳ್ತಾ ಇದ್ದೀನಿ. ಸಂವಿಧಾನಕ್ಕೆ ಎಲ್ಲಾರು ಗೌರವ ಕೊಡೋಣ. ಸಂವಿಧಾನದಿಂದಲೇ ನಾವು ಇವತ್ತು ಈ ಮಟ್ಟದಲ್ಲಿ ಜೀವನ ಮಾಡೋದಕ್ಕೆ ಸಾಧ್ಯವಾಗ್ತಾ ಇದೆ. ಅವರ ಅವತ್ತಿನ ದಿನ ಶ್ರಮ ಪಡದೇ ಇದ್ರೆ ಕಡೆಗೆ ಅವರೊಂದು ಕಡೆ ಸ್ಥಿತಿನಲ್ಲಿ ಏನಾಗುತ್ತೆ ಅಂದ್ರೆ, ರಾಜೇಂದ್ರ ಪ್ರಸಾದ್ ಅವ್ರು ಹೇಳ್ತಾರೆ, ಸಂವಿಧಾನ ರಚನೆ ಮಾಡಬೇಕಾದ್ರೆ ಅಂಬೇಡ್ಕರ್ ಅವರು ನಿಮ್ಮ ಪರಿಸ್ಥಿತಿ ಏನು ಅಂತ ನಾನು ಗಮನಿಸಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಉಪಾಧ್ಯಕ್ಷರಾಗಿರುವಂತ ಚಟರ್ಜಿ ಅವರು ಈಗ ಅವ್ರು ಹೇಳ್ತಾರೆ, ಒಬ್ರು ಸದಸ್ಯರು, 7 ಜನ ಮುಖ್ಯ ಸದಸ್ಯರಲ್ಲಿ ಒಬ್ರು ಫಾರಿನ್ ಅಲ್ಲಿ ಇದ್ದೋಗ್ತಾರೆ, ಒಬ್ರು ಬಿಸ್ನೆಸ್ ಅಲ್ಲಿ ಇದ್ದೋಗ್ತಾರೆ, ಒಬ್ರು ಅನಾರೋಗ್ಯ ಇರ್ತಾರೆ, ಇಬ್ರು ರಾಜೀನಾಮೆ ಕೊಡ್ತಾರೆ. ಕಡೆಗೆ ಅಂಬೇಡ್ಕರ್ ಒಬ್ರೇ ಅದನ್ನ ದೇಶ ವ್ಯಾಪ್ತಿ ಅದನ್ನ ಜನರಿಗೆ ಮನದಟ್ಟು ಮಾಡಿ ಅವರನ್ನು ಏಳಿಗೆ ಶ್ರಮಿಸ್ತಾರೆ ಅನ್ನೋದಕ್ಕೆ ಇವತ್ತು ಹಿಂದುಳಿದ ವರ್ಗಗಳನ್ನು ಮುಂದಕ್ಕೆ ತರಬೇಕು. ಸಮಾನತೆ ಒಂದು ದೃಷ್ಟಿ ಬಿಟ್ರೆ ಯಾವ ಒಂದು ವರ್ಗಕ್ಕೆ ಅವ್ರು ಸಂವಿಧಾನ ಮಾಡಿಲ್ಲ. ಪ್ರತಿ ವರ್ಗದಲ್ಲೂ ಪ್ರತಿ ಜಾತಿನಲ್ಲೂ ಹಿಂದುಳಿದವರಿದ್ದಾರೆ. ಎಲ್ಲಾ ಹಿಂದುಳಿದವರ ಏಳಿಗೆಗಾಗಿ ಎಲ್ಲರೂ ಸಮಾನವಾಗಿ ಬದುಕಬೇಕು, ಅಸ್ಪೃಶ್ಯತೆ ಅನ್ನೋದು ಹೋಗ್ಬೇಕು, ಸರ್ವರಿಗೂ ವಿದ್ಯಾವಂತರಾಗಬೇಕು ಅನ್ನೋದನ್ನ ಅವರು ಮನವರಿಕೆ ಮಾಡಿಕೊಂಡು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಆ ಚೌಕಟ್ಟಿನಲ್ಲಿ ಸಂವಿಧಾನವನ್ನ ಅಳವಡಿಕೆ ಮಾಡಿಕೊಂಡು ಆ ಮೂರು ಒಂದು ಉದ್ದೇಶಗಳನ್ನ ರಾಷ್ಟ್ರ ವ್ಯಾಪ್ತಿಯಲ್ಲಿ ನಮ್ಮ ಭಾರತಕ್ಕೆ ಒಂದು ಚೌಕಟ್ಟನ್ನ ನಿಗದಿ ಮಾಡಿ ಅವರು ಸಂವಿಧಾನ ರಚನೆ ಮಾಡಿದ್ದಕ್ಕೇನೆ ನಾವಿವತ್ತು ನೆಮ್ಮದಿಯಾಗಿ ಮಟ್ಟದಲ್ಲಿ ಇದೀವಿ ಅಂತ ಹೇಳ್ತಾ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.